ನಮಸ್ತೆ. ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ರುದ್ರೇಶ್.
ಒಟ್ಟಾರೆ ಟೋಟಲ್ ಎಷ್ಟು ಅಡಿಕೆ ತೋಟ?
ಒಟ್ಟಾರೆ 7 ಎಕರೆ ತೋಟ ನಮ್ಮದು.
ಒಂದು ಸಲ ಸ್ಟಿಮ್ಯುಲೆಂಟು, ಒಂದು ಸಲ ಡಾಕ್ಟರ್ ಸಾಯಿಲ್ ಅರೆಕ ಹಾಕಿದ್ದೀರಿ.
ಹಾಕಿದ್ವಿ. ಹ್ಞೂ.
ಈಗ ಸುಮಾರು ಒಂದು ಅರ್ಧ ಗಂಟೆ ಆಯ್ತು ಈ ತೋಟಕ್ಕೆ ಬಂದು.
ಬಂದು, ಹ್ಞೂ.
ನಿಮ್ಮ ಚಂದ್ರಣ್ಣನ ತೋಟ, ನಿಮ್ಮ ತೋಟ.
ತೋಟ, ಹ್ಞೂ.
ನಿಮ್ಮ ತೋಟದ ಮಣ್ಣು ವಾಸನೆ ಐತಲ್ಲಪ್ಪ ಇಲ್ಲಿ?
ಹ್ಞೂ ಸರ್.
ವಾಸನೆ ಐತಿ, ಹ್ಞೂ.
ಎರೆಹುಳು ಚೆನ್ನಾಗಿ ಅಭಿವೃದ್ಧಿ ಐತಲ್ಲಪ್ಪ ಇಲ್ಲಿ?
ಆಗಿದೆ, ಹೌದು.
ಇವ್ರ ತೋಟದಾಗ ಐತಲ್ಲ, ನಿಮ್ಮ ತೋಟದಾಗ ಐತ?
ಹ್ಞೂ ಸರ್, ಆಗಿದೆ. ನಮ್ಮ ತೋಟದಾಗಿಲ್ಲ.
ಎರೆಹುಳು ಅಭಿವೃದ್ಧಿ ಇಲ್ಲಲ್ಲ. ನೀನು ಸುಮಾರು 1,500 ಗಿಡದಿಂದ ಸುಮಾರು ಒಂದು 13 ಕ್ವಿಂಟಲ್ ಒಣ ಅಡಿಕೆ ತಗಂದಿ. ಅದು ಯಾವುದು ಕೇಣಿ ಕೊಟ್ಟು
ಹೇಳಿ.
ಹೇಳಿ ಕೊಟ್ಟು.
13.5 ಕೆಜಿನ 13 ಕೆಜಿನ
ಅದು
13 KG 200 gram.
200 gram ಕೊಟ್ಟು 1,500 ಗಿಡಕ್ಕೆ 13 ಕ್ವಿಂಟಲ್ ಆವರೇಜ್ ತೆಗೆದ್ರು ಕೂಡ ಒಂದು 3/4 ಕೆಜಿ ಒಂದು ಗಿಡಕ್ಕೆ ತಗಂದೀಯ.
ಅದು 13 ಗಿಡ. ಹಾಂ.
ಅಷ್ಟೇ ಅಷ್ಟೇ.
ಸಿಕ್ಕಾಬಟ್ಟೆ ಸುರಿತಲ್ಲ ನಿಮ್ಮ ತೋಟದಾಗ ಇನ್ನು
ಸಿಕ್ಕಾಬಟ್ಟೆ ಅನ್ಸ ನೋಡಬಾರ್ದು ಅದನ್ನ ಕಣ್ಣಾರೆ.
ಸುರಿದು ಬಿಡ್ತಲ್ಲ.
ಅವನೇ ಅಣ್ಣ ಯಾರು ಏನೋ ಮಾಡಿಸ್ಬಿಡಿದ್ರು ಬಿಡೋಣ ಅಂತ ನಾನು.
ಯಾರು ಏನೂ ಮಾಡಿಸಿಲ್ಲ. ಇದಕ್ಕೆ ಒಂದು ಗಿಡಕ್ಕೆ ಬೇಕಾಗಿರ್ತಕ್ಕಂಥದ್ದು 16 ಪೋಷಕಾಂಶಗಳು. ಅದು ಕೃತಕವಾಗಿ ಕೊಡೋಕೆ ಏನೇನೋ ಪ್ರಯತ್ನ ಮಾಡಿ ತಪ್ಪು ಮಾಡ್ಕೊಂತ ಬಂದಿರಿ. ನೀರನ್ನು ಅವಾಯ್ಡ್ ಮಾಡಬೇಕು, ಸಾವಯವ ತ್ಯಾಜ್ಯ ಚೆನ್ನಾಗಿ ಸೃಷ್ಟಿ ಮಾಡಬೇಕು, ಬೇರಭಿವೃದ್ಧಿಯಾಗಿ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡಬೇಕು. ಏನು ರುದ್ರೇಶ, ನಿಮ್ಮ ಹೆಸರೇನಂದ್ರಿ?
ಹೌದೌದು, ಸತ್ಯ.
ಚಂದ್ರಣ್ಣ.
ಚಂದ್ರಪುರ.
ಚಂದ್ರಪ್ಪ ಅವರು.
ಹಾಂ.
ಈಗ ಇಡೋ ತನಕ ಹೇಳಿದ್ದು ನೀವು ಮಾಡಿದ ತಪ್ಪು ಅನ್ನಿಸ್ತಾ ಅಥವಾ ಯಾರು ಮಾಡಿಸಿದಾರ ಅನಿಸ್ತಾ?
ಇಲ್ಲ ಸರ್, ಇದು ನಮಗೇನು ತಪ್ಪು ಅನ್ಸಿಲ್ಲ. ಈಗ ನಮ್ಮ ಇದರಲ್ಲಿ ಈಗ ನೀವು ಹೇಳ್ದಂಗೆ ಒಂದು ಸರಿ ಒಂದು ವರ್ಷ ಇನ್ನು ಎಲ್ಲ ನಿಮ್ಮ ಮಾಹಿತಿ ತಿಳ್ಕೊಂಡು ಮಾಡ್ಕೊಂಡು ನಂತರ ನಿಮ್ದು ಏನು ಅಂತ ನಾವು ಹೇಳ್ಬೇಕು ಅಂತಲೂ ಇಷ್ಟಪಡ್ತಾ ಇದೀವಿ.
ಹಾಂ, ಈಗ ಈ ತ್ವರಿತವಾಗಿ ಒಂದು 3 ತಿಂಗಳ ಆಗಿರೋ ಬದಲಾವಣೆ ರುದ್ರೇಶ್ವರ ತೋಟದಾಗ ಕಣ್ಣಿಗೆ ಕಾಣ್ತಿಲ್ಲ.
ಹಾಂ ಹಾಂ, ಕಾಣ್ತು ಕಾಣ್ತು.
ಕಣ್ಣಿಗೆ ಕಾಣುತ್ತೆ ಸರ್, ನೋಡಿದ್ವಿ ಅದನ್ನ.
ಅವತ್ತು ನಾವು ತೋಟ ನೋಡೋಕ್ಕೂ ಇವತ್ತು ಇವ್ರದ್ದು ಗರಿ ಮತ್ತು ಗರ್ಭ ನೋಡೋಕ್ಕೂ ತುಂಬ ವ್ಯತ್ಯಾಸ ಅನಿಸುತ್ತೆ.
ಹಾಂ, ವ್ಯತ್ಯಾಸ ಐತಿ.
ವ್ಯತ್ಯಾಸ ಐತೆ.
ನಿಮ್ಮಲ್ಲಿ ಕುಂಚಿಗೆ ಬಾಳೆ ಒಣಗೈತಿ, ಇನ್ನೂ ಕೂಡ ಓಪನ್ ಆಗ್ತಕ್ಕಂತಹ ಇದಿದೆಯಲ್ಲ, ಯಾವ್ದು ಹೇಳು?
ಹ್ಞೂ ಕುಂಚ.
ಒಂಬಾಳೆ.
ಶೃಂಗಾರ, ಹಿಂಗಾರ, ಒಂಬಾಳೆ.
ಹ್ಞೂ, ಒಂಬಳೆ.
ಒಂಬಾಳೆ.
ಯಜಮಾನ ನಿಮ್ಮ ಹೆಸರು?
ಜಯಪ್ಪ.
ಜಯಪ್ಪ.
ಒಂಬಾಳೆ ಹಂಗ ಹಿಂಗೈತಲ್ಲ,
ಹ್ಞೂ ಸರ್, ಅಂಥದ್ದು ಭಾಳ ಐತೆ.
ಅಂಥದ್ದು ಭಾಳ ಐತಲ್ಲ.
ಹ್ಞೂ.
ಯಾಕೆ ಅಂದರೆ ನೀರು ಅತಿಯಾಗಿ ಕೊಟ್ಟು ಮೇಲೆ ಏನಾಗುತ್ತೆ ಅಂದ್ರೆ ಓಪನ್ ಆಗ್ತಾ ಇಲ್ಲ.
ಹ್ಞೂ
ಶೀತ ಕೆಳಗೆ ಸುಮ್ಮನೆ ನೀರು ಬಿಡ್ತಾನೆ ಇದ್ದೀರಿ, ಬಿಡ್ತಾನೆ ಇದ್ದೀರಿ, ನೀರು ಭರ್ಜರಿ ಐತಿ ಅಂತ ಬಿಡ್ತಾನೆ ಇದ್ದೀರಿ. ಯಾಕೆ ಅಂದರೆ ಇಲ್ಲಿ ಬೇಸಿಗೆ ನೀರು ಭಾಳ ಬೇಕು ಅಂತ, ಹೌದಾ?
ಹ್ಞೂ, ಈಟ್ ಈಟ್ ಐತೆ.
ಹ್ಞೂ, ವೀಟ್ ಐತಿ ಅದು.
ಈಟ್ ಐತಿ ಅಂತ.
ಹಾಂ, ಈಟ್ ಐತೆ. ಹ್ಞೂ.
ಇಲ್ಲಿ ಮ್ಯಾಲೆ ಒಳ್ಳೆ ಮಲ್ಚಿಂಗ್ ಐತಿ, ಹುಲ್ ಮಲ್ಚಿಂಗ್ ಐತಿ.
ಹಾಂ
ಯಾವ ಶೀತ ಕಥ ಅಲ್ಲಿ ಮ್ಯಾಲೆ ಓಪನ್ ಆಗಲಿಲ್ಲ, ಓಪನ್ ಆಗಿಲ್ಲ ಅಂತ ಸುಮಾರು ಇನ್ನೂ ಒಂದು 15-20% ಐತೆ ಅಲ್ವಾ?
ಹಾಂ, ಅಳಸುತ್ತೆ. ಹಾಂ ಹಾಂ.
ಐತೆ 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 ಐತೆ.
ಹೌದಾ ಇಲ್ಲ ಹೇಳ್ರಿ? ಅದು ಹೆಂಗಾಕತಿ ಅಂದರೆ ಹಂಗ ಒಣಗಿ ಅಲ್ಲಿ ಇನ್ಫ್ಲೋರೋಸಿನ್ಸ್ ಡೈಬ್ಯಾಕ್ ಅಂತಾರೆ ಅದನ್ನು, ಇನ್ಫ್ಲೋರೋಸಿನ್ ಡೈಬ್ಯಾಕ್ ಅಂತಂದೇಳಿ ಹಂಗಾಗಿ ಹಿಂಗೆ ಒಣಗಿ ಅಲ್ಲಿ ಕೊಲೆಟೋಟ್ರೈಕಮ್ ಅಂತಕ್ಕಂಥ ಒಂದು ಫಂಗೈ ಅಭಿವೃದ್ಧಿಯಾಗಿ ಅದರ ಅಂತ್ಯ ಕಂಡು ಬಿಡ್ತೈತಿ, ತಟಸ್ಥ ಆಗುತ್ತೆ.
ಬಸ್ಟಡಿ. ಹ್ಞೂ ಒಳ್ಳೆಯದು. ತಟಸ್ಥ ಆಗುತ್ತೆ.
ಅದಕ್ಕೇನೆ ತಿಳ್ಕೊಂಡು ಮಾಡೋದು ತುಂಬ ಒಳ್ಳೆಯದು ಅಂತಕ್ಕಂಥದ್ದು ನಮ್ಮ ಸಲಹೆ. ಸಣ್ಣ ಚರಣ.
ಸರಿ ಸರ್, ಆಯ್ತು ಸರ್.
Thanks ಅಪ್ಪ.
Thanks.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ದಾವಣಗೆರೆ. ಇನ್ನೊಂದು ನಂಬರ್ ಹೇಳ್ಬಿಡಪ್ಪ.
7090270870.
ಮಹಾಸ್ವಾಮಿ ಅಂತಂದೇಳಿ ದಾವಣಗೆರೆ ಮತ್ತು ಜಗಳೂರಿನಿಂದ 9972699813, ಮಹಾದೇವಪ್ಪ, ಸಾವಯವ ಕೃಷಿ ಸಲಹೆಗಾರರು. Thank you sir, thank you very much. Okay.